ಜೋಳದ ಬೆಲೆ ದಿಢೀರ್ ಕುಸಿತ, ಸಂಕಷ್ಟಕ್ಕೆ ಸಿಲುಕಿದ ಅನ್ನದಾತರು. ಹೌದು, ಜೋಳದ ಬೆಲೆ ದಿಢೀರನೆ 2000ದಿಂದ 1400ಕ್ಕೆ ಕುಸಿದಿದ್ದು ಜೋಳ ಬೆಳೆಗಾರರು ಸಂಕಷ್ಟಕ್ಕೀಡಾಗಿದ್ದಾರೆ. ಈ ಬಾರಿ ಅತಿವೃಷ್ಟಿ ಅನಾವೃಷ್ಟಿಯಿಂದ ಭಾರಿ ಸಂಕಷ್ಟಕ್ಕೆ ಸಿಲುಕಿದ ರೈತರಿಗೆ ಬೆಲೆ ಕಡಿಮೆಯಿಂದ ಇನ್ನಷ್ಟು ಸಂಕಷ್ಟ ಎದುರಾಗಿದೆ. ಇದಕ್ಕೆ ಸರ್ಕಾರ ಬೆಂಬಲ ಬೆಲೆ ಸೂಚಿಸಿ ಸೂಕ್ತ ಬೆಲೆ ಕೊಡಿಸಬೇಕು ಎಂದು ರೈತರು ಮನವಿ ಮಾಡಿದ್ದಾರೆ.
ಜೋಳ.
ಒಂದು ಮೂಟೆ ಗೊಬ್ಬರ 1800 ರೂಪಾಯಿ, 50 kg ಗೊಬ್ಬರ.
ಹ್ಞೂ
ರೈತನಿಗೆ ಸಲ್ಲಿಂಗ್ ಕಳೆದು 1350 ರೂಪಾಯಿ ಜೋಳದ ರೇಟ್ ಅದು. ಈ ರೈತನಿಗೆ ಒಂದು ಗೊಬ್ಬರದ ಮೂಟೆ ಬೆಲೆ ಇಲ್ಲ ಅಂದರೆ ಏನು ಅರ್ಥ ಇದು?
ಹ್ಞೂ
ರೈತ ಬದುಕೋದು ಹೆಂಗೆ? ಒಂದು ಎಕರೆಗೆ ಜೋಳ ಕೆಲಸ ಮಾಡ್ತೀನಿ ಅಂದ್ರೆ 30,000 ರೂಪಾಯಿ ದುಡ್ಡು ಬೇಕು, 60,000 ರೂಪಾಯಿ ಬೇಕು 2 ಎಕರೆ ಜೋಳ ಇದಕ್ಕೆ ಈಗ ಆರಂಭಕ್ಕೆ.
ಹೌದು.
ಜೋಳಕ್ಕೆ ಮಾತ್ರ ರೈಟ್ ಇಲ್ಲ, ಜೋಳಕ್ಕೆಲ್ಲ ರೈಟು 1350 ಅಂತೆ ಸಲ್ಲಿಂಗ್ ಕಳ್ದು.
ಹ್ಞೂ
ಆಮೇಲೆ ಒಂದು ಚೀಲಕ್ಕೆ 2 kg Singh KG, ಒಂದು ಚೀಲಕ್ಕೆ 50 kg ಬರ್ತದೆ, 49 kgನೂ ಬರ್ತವೆ, 48 kgನೂ ಬರ್ತವೆ. 2 kg ತೆಗಿತಾರೆ ಸಿಂಗ್ kg. ಒಂದು ಹಂಗೆ 2 ಮೂಟೆಗೆ 4 kg ಹೋಯ್ತು. ಇದು 600 ಗ್ರಾಮು 700 ಗ್ರಾಮು ಲೆಕ್ಕಕ್ಕೆ ಹಾಕೊಳ್ಳಲ್ಲ ಅವರು. ಯಾರು ಹಾಕತ್ತಾರಣ್ಣ? ಆಗ 2 kg ಸಿಂಗ್ KG ಪಕ್ಕ ತೆಗಿತಾರೆ, 2 kg Singh KG ತೆಗಿತಾರೆ, 1350 ರೂಪಾಯಿ ಸಲ್ಲಿಂಗ್ ಕಳೆದು ಕೊಡ್ತಾರೆ.
ಹಾಕೊಳ್ಳಲ್ಲ ಹಾಕೊಳ್ಳಲ್ಲ ನಟೇಶ್ ಅವರೇ.
ಈ ಸಂಬಂಧಪಟ್ಟಂಥ ಚೆಲುವರಾಯಸ್ವಾಮಿ ಮಿನಿಸ್ಟ್ರಿಗೆ ಹೋಗ್ಬೇಕು, ನೀವು ರೈತರಿಗೆ ಒಂದು ಅನುಕೂಲವಾದ ಒಂದು ಇದು ಮಾಡಿಕೊಡ್ಬೇಕು.
ಖಂಡಿತ ಖಂಡಿತ ಮಾಡಿಸ್ಬೇಕು ನೀವು ನಟೇಶ್ ಅವರೇ.
ಯಾಕೆಂದರೆ ರೈತರಿಗಂದರೆ ಇದು ಹಾಲಿನ ಒಕ್ಕೂಟಲ್ಲಿ ಹೆಂಗೆ ಯಾವ ರೀತಿ ಮಾಡ್ತಾರೆ ಆ ರೀತಿ ಒಂದು ಶೇಖರಣೆ ಮಾಡಿ ರೈತರಿಗೆ ಅದಕ್ಕೊಂದು ಸೌಲಭ್ಯ ಮಾಡಿಕೊಟ್ರೆ ಸರ್ಕಾರದವರು ರೈತರಿಗೆ ಭಾಳ ಅನುಕೂಲ ಆಯ್ತದೆ.
ಹಾಂ.
ಹಿಂಗಾಗ್ಬಿಟ್ರೆ 1350 ತಗೊಂಡು ಜೋಳ ಕೊಡಿದ್ರೆ ರೈತನ ಆರಾಮ ಮಾಡಿದ್ರೇನು ಬಿಟ್ರೇನು? ವ್ಯವಸಾಯ ಮನೆ ಮಂದಿ ಖರ್ಚು ಮಾಡಿ ಸಿಕ್ಕಿಲ್ಲ, ವ್ಯವಸಾಯನೇ ಮನೆ ಮಂದಿ ಜನ ಎಲ್ಲ ಸಹಾಯ ಅನ್ನಂಗೆ ಈ ಕಷ್ಟ ಪಡ್ಬೇಕು ಏನೋ ಒಂದು ಹೊಟ್ಟೆ ಪಾಡಿಗೆ ತೆಗೆ. ಲಾಭ ಅಂತೂ ಇಲ್ಲ ರೈತನಿಗೆ, ಬರೀ ಲಾಸ್ ಈ ವರ್ಷ. ಎಲ್ಲ ತಮಿಳ್ನಾಡಲ್ಲಿ ಅದಿಲ್ಲ ಇದಿಲ್ಲ, ಅಲ್ಲಿ ತಮಿಳ್ನಾಡಲ್ಲಿ ಕಮ್ಮಿ ಅಂತಾರೆ, ನಮಗಂತೂ ಗೊತ್ತಿಲ್ಲ. ಈಗ 40 ಮೂಟೆ ಜೋಳ ಬೆಳ್ಕೊಂಡು ತಮಿಳ್ನಾಡು ಹೊಡ್ಯೋಕ್ಕಾಗದ ನಮ್ಗೆ? ಅಲ್ಲಿ ವ್ಯವಹಾರನೇ ಗೊತ್ತಾಗಿಲ್ಲ. ಈ ಜೋಳದ ವ್ಯವಹಾರ ಪಬ್ಲಿಕ್ಕಿಗೆ ಗೊತ್ತಾಗಂಗೆ ಒಂದು ಸರ್ಕಾರದವರು ನ್ಯೂಸ್ ಮಾಡಿಕೊಡ್ಬೇಕು ನಮಗೆ. ಸರ್ಕಾರದವ್ರು ಅದಕ್ಕೆ ಬಡವ್ರಿಗೆ ಪ್ರತಿಯೊಬ್ಬರಿಗೂ ತಲುಪೋಕೆ ಇಷ್ಟು ರೈಟ್ ಅದೇ, ಬೆಳೆದಂಥ ಮಾಲ್ಗೆ ಇಷ್ಟು ರೈಟ್ ಅದ ಅಂತ ಸರ್ಕಾರಕ್ಕೆ ಗೊತ್ತಾಗಬೇಕು, ಜನಗಳಿಗೂ ಕೂಡ ಗೊತ್ತಾಗಬೇಕು. ಜನಗಳಿಗೆ ಅರಿವಾದ್ರೆ ಅಣ್ಣ ಎಲ್ಲ ಬದುಕ್ತಾರೆ. ಬರೀ ವ್ಯಾಪಾರಗಾರರೇ ಬದುಕ್ರೆ ನಾವೇನು ಮಾಡೋದ? ಈಗ ಅವ್ನು ಸಾಲ ಕೊಟ್ಟಿರ್ತಾನೆ, ಬೀಜ ಕೊಡ್ತಾನೆ, ಗೊಬ್ಬರ ಕೊಡ್ತಾನೆ, ಅಣ್ಣ ರೈಟ್ ಇಲ್ಲ ಕಣ ಅಂತಾನೆ. ನಾವು ಅಷ್ಟಕ್ಕೆ ಸೀಮಿತವಾಗಿರ್ತೀವಿ.